ನಮಸ್ಕಾರ, ನನ್ನ ಹೆಸರು ಬಂದುಬಿಟ್ಟು ಹಣಮಂತ್ರಾಯ ಮೇಟಿಗೌಡ, ಸಾಕಿನ್ ಹಾಲ್ಗೇರ, ಸುರಪುರ ತಾಲೂಕು, ಯಾದಗಿರಿ ಡಿಸ್ಟಿಕ. ನಲವತ್ತೆರಡನೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿರೋದು ಸಂಕ್ಷೇಪವಾಗಿ ಶಾಲೆ ಮಕ್ಕಳಿಗೆ ನೋಟ್ಬುಕ್ಕ ಕೊಡುವುದರ ಮುಖಾಂತರ ಹಾಗೂ ಸಸಿ ನಾಟಿಸೋದರ ಮುಖಾಂತರ ಹಾಗೂ H M R Rangappa Nayaka farm house ಉದ್ಘಾಟನೆ ಮಾಡೋದ್ರ ಮುಖಾಂತರ ಈ ಥರ ಸಮಾಜ ಸೇವಕನಾಗಿ ಒಂದು ಒಳ್ಳೆಯ ಕೆಲಸನ ಮಾಡ್ಬೇಕಂತೇಳಿ ನಾನು ಒಂದು ಗುರ್ಚ್ಕೊಂಡು ಒಳ್ಳೆಯ ಕೆಲಸನ ನಾನು ಮಾಡ್ಬೇಕಂತೇಳಿ ಒಂದು ಬರ್ತಡೇನ ಆಚರಣೆ ಮಾಡ್ಕೊಂಡಿರುತ್ತೀನಿ ಸಂಕ್ಷೇಪವಾಗಿ. ಹಾಗಾಗಿ ಇನ್ನು ಇತರ ಜನರು ಬರ್ತಡೇ ವಿಸ್ತರಣೆ ಮಾ ಬರ್ತಡೇಯನ್ನು ಮಾಡಿಕೊ ಆಚರಣೆ ಮಾಡಿಕೊಳ್ಳುವಂಥ ಜನರಿಗೆ ನಾ ಹೇಳೋದು ಒಂದೇ, ಬಟ್ಟಿ ಪುಸ್ತಕವನ್ನು ಕೊಡೋದ್ರ ಮುಖಾಂತರ ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲಿ ಹಂಚೋದ್ರ ಮುಖಾಂತರ ಯಾವುದೇ ಒಂದು ಕಟೌಟುಗಳ ಮ್ಯಾಗಲ್ದ ಹಾಲನ್ನು ಎಸೆಯದೆ, ಪಟಾಕಿಯನ್ನು ಸಿಡಿಸದೆ ಈ ಥರ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ಮಾಡಲಿ.